ಸನ್ಮಾನ್ಯ ರಾಜಣ್ಣ ಅವರು ಈ ರಾಜ್ಯದ ಹಿರಿಯ ಸಚಿವರು. ಅವರು ಬರೀ ತಮ್ಮ ಪಾರ್ಟಿದೊಂದು ನೋಡ್ಕೊಂಡ್ರೆ ಸಾಕು, ನಮ್ಮ ಪಾರ್ಟಿದೇನು ನೋಡೋದು ಬೇಡ. ಅವ್ರ ಪಾರ್ಟಿ ತಮ್ಮದೊಂದು ನೋಡ್ಕೊಂಡ್ರೆ ಸಾಕು. ಇಷ್ಟು ದಿವಸ ವಿಧಾನಸೌಧದ ಕಡೆ ಹಾದಿದ್ದಿಲ್ಲ, ಏನೋ ಮೊನ್ನೆ ಆಧಾರ ನೀವು ಮಾತಾಡಿಸಿರಿ, ಮಾತಾಡಿಬಿಟ್ಟಾರ. ಈಗ ಅದನ್ನು ಅರಗಿಸ್ಕೊಳ್ಳೋದು ಕಷ್ಟ ಆಗೈತಿ. ನೆಗ್ಲೆಕ್ಟ್ it ಅಂತ ಅವ್ರ ನಾಯಕರಾದಂಥ ಸಿದ್ದರಾಮಯ್ಯನವರು ಹೇಳ್ಯಾರ, ಇಗ್ನೋರ್ it ಅಂತ ಹೇಳ್ಯಾರ. ಸ್ವಲ್ಪ ಮಾತಾಡೋ ಹವ್ಯಾಸ ಜಾಸ್ತಿ, ಭಾಳ ನಡಕ್ಕೆ ಭಾಳ ಮಾತಾಡ್ತಿದ್ರು. ಹೈಕಮಾಂಡ್ ವಾರ್ನಿಂಗ್ ಕೊಟ್ಟಿತ್ತೇನೋ ಈಗ ಗಪ್ಪಾಗಿದ್ರು. ಮತ್ತು ಅವ್ರು ಎರಡು ಮೂರು ದಿವಸದಿಂದ ಚಾಲೂ ಆಗೈತಿ. Rajanna is my close friend, ಭಾಳ ದಿವಸದಿಂದ ಹಳೆ ಗೆಳೆಯರು. ಹಿಂದಿನ ಸರ್ಕಾರದಲ್ಲಿ ಅವರು ನಾವು ಕೂಡ ವಿದೇಶ ಪ್ರವಾಸಕ್ಕೆ ಹೋಗಿದ್ವಿ. ಸಾಕಷ್ಟು ಆತ್ಮೀಯ ಒಡನಾಟ ಐತಿ. ಆದರೆ ಯಾಕೋ ಏನೋ ರಾಜಕೀಯದಲ್ಲಿ ಸ್ವಲ್ಪ ಮಾತನಾಡೋದು ಜಾಸ್ತಿ ಆಗೈತೆ ಅಂತ ಅನಿಸ್ತೈತಿ. ತಮ್ಮ ಪಕ್ಷದ ಬಗ್ಗೆ ಕ್ರಾಂತಿ ಆಕೈತೆ ಬಿಡೋದು, ಕ್ರಾಂತಿ ಆಕೈತೆ ಅನ್ನೋಕೆ ಆಗಾಕೈತೈತಲ್ಲ. ಸೆಪ್ಟೆಂಬರ್ ಮಟ್ಟ ಯಾಕೆ ತಡಿಬೇಕು? ಈ ದಿನ ನೋಡಕತ್ತಿಲ್ಲ. ಕಲ್ಯಾಣ ಕರ್ನಾಟಕ ಆಯ್ತು, ಚಿಕ್ಕೋಡಿ ಭಾಗದೊಳಗೆ ಆಯ್ತು, ಹಾಂ ಬೆಂಗಳೂರು ಭಾಗದಾಗ ಆಯ್ತು, ಎಲ್ಲ ಕಡೆ ಆಗಾಕತ್ತೈತಲ್ಲ. ಇದೇ ಕ್ರಾಂತಿನ ಹೆಚ್ಚಾಕೊಂತ ಹೋಗತ್ತೆ ಅಷ್ಟೇ. ಕ್ರಾಂತಿ ಅಂತಂದ್ರೆ ಏನು ಒಮ್ಮೆಲಿಗೆ ಪೃಥ್ವಿ ಮುಳುಗೋದಿಲ್ಲ ಅಂತ ಟ ಟ ಟ ಪ್ರಾರಂಭ ಆಗಿ ಬಹುತೇಕ ರಾಜಣ್ಣವ್ರಿಗೆ ಸುಳಿವು ಸಿಕ್ಕಿರ್ಬೇಕು. ಈಗ ಪ್ರಾರಂಭ ಆಗೈತಿ, ಸೆಪ್ಟೆಂಬರಕ್ಕೆ ದೊಡ್ಡ ಪ್ರಳಯ ಆಕೈತಂತ. ಅದು ಪ್ರಳಯ ಯಾರನ್ನ ಮುಳುಗಿಸ್ತೈತೋ ನನಗೆ ಗೊತ್ತಿಲ್ಲ.